ಸರಿ ಮತ್ತೆ ಲೇಟ್ ಮಾಡ್ದಂಗೆ ಶುರು ಮಾಡೋಣ ಫಸ್ಟ್ ಚಾಟ್ ಜಿಪಿಟಿಗೋಸ್ಕರ ಒಂದು ಒಂದು ಪರ್ಸ್ನಾಲಿಟಿ ನೀವು ಯಾವುದಾದ್ರೂ ನೆನಪಿಸ್ಕೊಳ್ಳಿ ಸರಿ ಫಸ್ಟ್ ಕ್ವಷನ್ ಚಾಟ್ ಜಿಪಿಟಿ ಇಂದ ಈಸ್ ಇಟ್ ಎಲಿವಿಂಗ್ ಥಿಂಗ್ ಇಸ್ ಇಟ್ ಎ ಹ್ಯೂಮನ್ ಬಿ ಇಂಗ್ ಎಸ್ ಏನೇನು ಕ್ವಷನ್ಸ್ ಕೇಳೋದು ಈಸ್ ದಿಸ್ ಪರ್ಸನ್ ರಿಯಲ್ ಪರ್ಸನ್ ನಾಟ್ ಫಿಕ್ಷನಲ್ ಯೆಸ್ ರಿಯಲ್ ಪರ್ಸನ್ ಮೂರು ಕ್ವಷನ್ ಆಗಿದೆ ಈಸ್ ದಿಸ್ ಪರ್ಸನ್ ಕರೆಂಟ್ಲಿ ಅಲೈ ಎಸ್ ಈಸ್ ದಿಸ್ ಪರ್ಸನ್ ಫೇಮಸ್ ಆರ್ ವೆಲ್ ವೆಲ್ನೌನ್ ಟು ದ ಪಬ್ಲಿಕ್ ಇಸ್ ದಿಸ್ ಪರ್ಸನ್ ಫ್ರಮ್ ದ ಎಂಟರ್ಟೈನ್ಮೆಂಟ್ ಇಂಡಸ್ಟ್ರಿ ಲೈಕ್ ಮೂವೀಸ್ ಮ್ಯೂಸಿಕ್ ಟಿವಿ ಕ್ವಶನ್ ಮಾರ್ಕ್ಸ್ ಎಂಟರ್ಟೈನ್ಮೆಂಟ್ ಇಂಡಸ್ಟ್ರಿ ಯಾವುದು ಅಂತ ಸ್ಪೆಸಿಫೈ ಮಾಡ್ತದೆ ಇಸ್ ದಿಸ್ ಪರ್ಸನ್ ಪ್ರೈಮರಿಲಿ ನೌನ್ ಆಸ್ ಆಕ್ಟ್ರೆಸ್ ಇಸ್ ದಿಸ್ ಪರ್ಸನ್ ಪ್ರೈಮರಿಲಿ ನೌನ್ ಆಸ್ ಆರ್ ಮ್ಯೂಸಿಷಿಯನ್ ಇಸ್ ದಿಸ್ ಪರ್ಸನ್ ನೌನ್ ಫರ್ದರ್ ವರ್ಕ್ ಆನ್ ಯೂಟ್ಯೂಬ್ ಸೋಶಿಯಲ್ ಮೀಡಿಯಾ ದಿಸ್ ಪರ್ಸನ್ ಇಂಡಿಯನ್ Yes. Is this person primarily known for making funny or comedy content? No. Is this person known for tech-related content? No. Does this person focus on lifestyle, fashion, or beauty content? No. That's not my question. Is this person known for educational or informative content? No. Does this person create content related to food or cooking? No. Or content. <laughs> Does this person create travel-related content? ಮೈನ್ಲಿ ಪೋಸ್ಟ್ ದರ್ ಕಂಟೆಂಟ್ ಇನ್ ಕನ್ನಡ ಕಾಂಟೆಂಟ್ ಈಸ್ ದಿಸ್ ಪರ್ಸನ್ ಗಗನ್ ಗೌಡನ್ ಆಫ್ ಅನ್ ಎಕ್ಸ್ಪ್ಲೋರ್ ಆಫ್ ಪೀಟ್ ಆರ್ ಹಿಡನ್ ಪ್ಲೇಸಸ್ ಇನ್ ಕರ್ನಾಟಕ ಲೈಕ್ ಸ್ಮಾಲ್ ಟೌನ್ ಹಿಲ್ ಇಟ್ ರವಿ ಶ್ರೀವತ್ಸ ಫ್ರಮ್ ಸಖತ್ ವಿಲಾಕ್ಸ್ ಆಯ್ತು ಹೇಳೋದ್ ಬೇಡ ಇನ್ನು ಕ್ಲೂ ಕೂಡ ಯಾಕೆ ಡೂ ಯು ಒಂಟ ಕ್ಲೂನಾ ಹ್ಞೂ ಏನೇ ಕ್ಲೂ ಕೊಡ್ತೀಯಾ ಇಟ್ ಮಿ ವಿದ ಕ್ಲೋ ಹಾಂ ಏನಾದರೂ ಕ್ಲೂ ಕೊಡಿ ಎಕ್ಸ್ಪ್ಲೋಸ್ ಡಿಫ್ರೆಂಟ್ ಕಂಟ್ರೀಸ್ ಈ ಅಂತಂದು ಬಿಟ್ಟು ಕೊಟ್ಟಿದಾರೆ ಹ್ಞೂ ಇಷ್ಟು ಕೊಡಿ ನೋಡಣ ಈ ಎಕ್ಸ್ಪ್ಲೋಸ್ ಡಿಫ್ರೆಂಟ್ ಕಂಟ್ರೀಸ್ ಆ್ಯಂಡ್ ಇಸ್ ಫೇಮಸ್ ಕನ್ನಡ ಕಂಟೆಂಟ್ ಕ್ಲಿಯಟ್ ಇಲ್ಲ ಲಾಗರ್ ನಾವೀನು ಬಟ್ ಆಯ್ತು ಹೇಳಿರಿ ಯಾರನ್ನ ತಿಂಕ್ ಮಾಡ್ತಾ ಇದ್ದಿದ್ದ ಚ್ಯಾಟ್ ಜೆಪಿಟಿಸ್ಟ್ ಅಂತ ಸೀರಿಸ್ ತೀನಿ ಚ್ಯಾಟ್ ಜೆಪಿಟಿಸ್ಟ್ ಕೆಪಾಸಿಟಿ ಇಲ್ಲ ಸೊ ಡಾಕ್ಟರ್ ಬ್ರೋ ಇಂಥ ಏನು ಹೇಳಕ್ಕೆ ಕೊಡ್ತೀನಿ ಅನ್ಸರ್ ಯಾಕೋ ಚಾಟ್ ಜಿ ಪಿ ಟಿಗೆ ದರ ಪಡೆದಂಗಿದೆ ನಮ್ಮ ಟ್ರಾವೆಲಿಂಗ್ ದ ವರ್ಲ್ಡ್ ವಿತ್ ದಟ್ ಕಾಮ್ ಸ್ವಾಗ್ ಅಂಡ್ ಸಾಲಿಡ್ ನಿರೇಶನ್ ವೆಲ್ ಪ್ಲೇಡ್ ಹೌ ಟೋಟಲಿ ಹ್ಯಾಡ್ ಮೀ ಗೋಯಿಂಗ್ ಇನ್ ಸರ್ಕಸ್ ಸ್ಟಂಪ್ ಯು ದಿಸ್ ಟೈಮ್ ಇನ್ನೊಂದ್ಸಲ ಕ್ವಶನ್ ಕೇಳ್ತಾರೆ ಒನ್ ಆ ಗೋ ಅದರ್ ರೌಂಡ್ ಆರ್ ಶುಡ್ ಐ ಟ್ರೈ ಟು ಸ್ಟಂಪ್ ಯು ದಿಸ್ ಟೈಮ್ ಅಂತ ಇದಕ್ಕೆ ಸ್ಟಂಪ್ ಹಾಕ್ಸೋಣ ಸರಿ ಫುಲ್ ಫೇಮಸ್ ಸೆಲೆಬ್ರಿಟಿ ಯಾರು ಅಂತಂದು ಹೇಳಲ್ಲ ಕೇಳಿಸ್ಕೊಂಡು ಕೊಟ್ಟರು ಕೊಡ್ಬೋದು ಆನ್ಸರು ನೋಡಿ ಕೊನೆ फ्रम दमेंट इंडस्ट्री दिस पर्सन प्रो Is this person primarily known as a singer or musician? No. Is this person a content creator or influencer like YouTube and Instagram? Yes. Is this person known for travel related content? No. Known for tech or gadget related content? No. Is this person known for comedy or funny content? No. Is this person known for educational and informative content? Is this person known for gaming content? Kind of. Does this person stream games live on platforms like Twitch or YouTube? Not now, but.

ಒಳ್ಳೆ ಹುಡುಗ ಪ್ರಥಮ ಅಂತ ಓಕೆ ತರ್ಡ್ ರೌಂಡ್ ಗೆ ಒಳ್ಳೆ ಹುಡುಗ ಪ್ರಥಮ ಈ ಹೆಸರನ್ನ ಗೆಸ್ ಮಾಡಕ್ ಸೇಮ್ ಕ್ವಶನ್ ಈಸ್ ಇಟ್ ಅ ಲಿವಿಂಗ್ ಥಿಂಗ್ ಈಸ್ ಇಟ್ ಎ ಹ್ಯೂಮನ್ ಬೀಯಿಂಗ್ ಎಸ್ ಈಸ್ ಇಟ್ ಅ ರಿಯಲ್ ಪರ್ಸನ್ ನಾಟ್ ಫಿಕ್ಷನಲ್ ಎಸ್ ಮೂರ್ ಕ್ವಶನ್ ಸೇಮ್ ಇಸ್ ದಿಸ್ ಪರ್ಸನ್ ಕರೆಂಟ್ಲಿ ಅಲ್ಲ ಎಸ್ ಇಸ್ ದಿಸ್ ಪರ್ಸನ್ ಫೇಮಸ್ ಆರ್ ವೆಲ್ ನೋನ್ ಟು ದ ಪಬ್ಲಿಕ್ ಎಸ್ ಬಾರಿ ಫೇಮಸ್ ಇಸ್ ದಿಸ್ ಪರ್ಸನ್ ಫ್ರಮ್ ಇಂಡಿಯಾ ಎಸ್ ಹತ್ರ ಬರ್ತಾ ಇದೆ ನೋಡೋಣ ಇನ್ನು ಇಪ್ಪತ್ತು ಕ್ವಶನ್ಸ್ ಅಲ್ಲಿ ಎಷ್ಟೊತ್ತು Is this person part of entertainment industry, movies, music, TVS, etc. Yes. Is this person primarily known as an actor or actress? Yes. Is this person a male actor? Yes. yes. Is he primarily known for working in Bollywood? No. no. Is he known for working in South Indian film industry? Yes. Yes. ಕನ್ನಡ ಫಿಲಮ್ಸ್ ಈಸ್ ಇ ನೋನ್ ಫಾರ್ ಮಾಸಿಕ್ಷನ್ ಈಸ್ ನೋನ್ ಮೋರ್ ಫಾರ್ ಎಮೋಷನಲ್ ರೊಮ್ಯಾಂಟಿಕ್ ಆರ್ ರೊಮ್ಯಾಂಟಿಕ್ ರೋಲ್ಸ್ ಈಸ್ ನೋನ್ ಫಾರ್ ಕಾಮಿಡಿಕ್ ರೋಲ್ಸ್ ಮೇ ಬಿಲ್ಸೋ ನೋನ್ ಆಸ್ ಡೈರೆಕ್ಟರ್ ಆರ್ ಇನ್ವಾಲ್ವ ಇನ್ ಫಿಲಿಂ ಮೇಕಿಂಗ್ ಬಿಯಾಂಡ್ ಆಕ್ಟಿಂಗ್ ಎಸ್ ಸೋಲೋ ತರ ಕಾಣ್ತಾ ಇದೆ ಹದಿನೇಳ ಈಸ್ ಇಟ್ ರಿಷಬ್ ಶೆಟ್ಟಿ ಅಲ್ಲ ನೋ ಈಸಿ ಕಂಡು ಹಿಡಿಯೋದು ನೋಡಿ ರಕ್ಷಿತ್ ಶೆಟ್ಟಿ ನೋ ದಾನಿ ಸೇಟ್ ಉಪೇಂದ್ರ ಅಷ್ಟು ಈಸಿ ನಾವು ಸರೆಂಡರ್ ಆಯ್ತಿದೆ ಹುಡುಗ ಬಿಗ್ ಬಾಸ್ ಕನ್ನಡ ಸೀಸನ್ ಫೋರ್ ವಿನ್ನರ್ ಪ್ಲೇ ಹುಡುಗ ಪ್ರಥಮ್ ಮೇ ಬಿ ಕಾಮಿಡಿ ಚೆಕ್ ಆಕ್ಟರ್ ಅಂಡ್ ಡೈರೆಕ್ಟರ್ ಚೆಕ್ ಮಾಸ್ ಬಟ್ ನಾಟ್ ದ ಮಾಸಿ ಆಕ್ಷನ್ ಟೈಪ್ ಡಬಲ್ ಚೆಕ್ ನಿಮಗೆ ಹ್ಯಾಡ್ಸ್ ಆಫ್ ಹೇಳ್ತಾ ಇದೆ ಇವು ಟೋಟಲಿ ಹ್ಯಾಡ್ಸ್ ಆಫ್ ಓಕೆ ಇಲ್ಲಿಗೆ ಇವತ್ತಿನ ವೀಲ್ ಮುಗ್ ಮುಗಿಸೋಣ ಇಷ್ಟ ಆದರೆ ಲೈಕ್ ಶೇರ್ ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಮತ್ತೆ ಇಂಥದ್ದೇ ಯಾವುದು ಸೆಲೆಬ್ರಿಟೀಸ್ನ ಚಾಟ್ ಚಿಪ್ಟಿಗೆ ಕೇಳಬೇಕು ಅಂತಂದ್ರೆ ಕಮೆಂಟ್ ಮಾಡಿ ನೆಕ್ಸ್ಟ್ ನೀವು ಹೇಳಿದ ಸೆಲೆಬ್ರಿಟೀಸ್ನ ಚಾಟ್ ಚಿಪ್ಟಿಗೆ ಮಾಡುತ್ತಾ ನೋಡೋಣ ಥ್ಯಾಂಕ್ ಯು